ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಐರಾಜ್ ಅವರಿದ್ದಾರೆ ಮತ್ತು ಅವ್ರ ತಾಯಿಯವರಿದ್ದಾರೆ. ಈ ಸಮಯದಲ್ಲಿ ನಾವು ಒಂದು ಒಳ್ಳೆಯದಾದಂತ ಅದ್ಭುತವಾದಂತ ಸಾಕ್ಷಿ ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೀವಿ. ದೇವರು ತನ್ನ ನಂಬಿದಂತ ಮಕ್ಕಳನ್ನ ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ವೈದ್ಯರು ಕೈ ಬಿಡ್ಬೋದು, ಕೆಲವೊಂದು ಪರಿಸ್ಥಿತಿಗಳು ಕೈ ಬಿಡ್ಬೋದು, ನಾವು ನಂಬಿದಂತವ್ರು ಕೈ ಬಿಡ್ಬೋದು, ದೇವರು ಮಾತ್ರ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದ ರೀತಿಯಲ್ಲಿ ಒಂದು ಸಾಕ್ಷಿ ಇರ್ಲಿಕ್ಕಿದೆ. ಆ ಸಾಕ್ಷಿ ಏನೇ ಆಗಿದೆ ಎಂಬುದಾಗಿ ಅವ್ರ ಬಾಯಿ ಮೂಲಕವಾಗಿ ಈ ಸಮಯದಲ್ಲಿ ನಾವು ಕೇಳೋಣ.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ, ದೇವರ ನಾಮಕ್ಕೆ ಮಹಿಮೆ ಉಂಟಾಗ್ಲಿ. ದೇವರು ಈ ರೀತಿಯಾಗಿ ನಮ್ಮ ನಡೆಸಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣಾಗಿರ್ತೇನೆ. ಅದೇ ರೀತಿ ಕೂಡ ನಾವು ದೇವ ಸೇವಕರು ಕೂಡ ನಾವು ವಂದಿಸುವನಾಗಿರ್ತೇನೆ. ನಿಮ್ಮಲ್ಲಿಯೂ ಕೂಡ ನಾನು ಕ್ರಿಸ್ತ ಯೇಸುವಿನಲ್ಲಿ ವಂದಿಸುವನಾಗಿರ್ತೇನೆ. ಯಾಕೆ ಏನಪ್ಪಾ ಅಂತಂದ್ರೆ ನಮ್ಮ ಸಾಕ್ಷಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಮ್ಮ ಭಕ್ತಿಯ ಆ, ಪರೀಕ್ಷೆ ವರ್ಷವಾಗಿ ಮಾರ್ಪಟ್ಟಿತ್ತು. ಅನೇಕ ಶೋಧನೆಗಳು ಯಾವ ರೀತಿಯಾಗಿ ನಮ್ಮಲ್ಲಿ ಶೋಧನೆಗಳಿದ್ದಪ್ಪ ಅಂತಂದ್ರೆ ನಾವು ದೇವರನ್ನ ಬಿಟ್ಟು ಹೋಗ್ಬಿಡೋಕನ್ನೋಂಥ ರೀತಿಯಲ್ಲಿ ಶೋಧನೆಗಳಿದ್ವು. ಯಾವ ರೀತಿ ಅಂತಂದ್ರೆ ಮರಣಕರವಾದಂತ ಸಂಗತಿಗಳು ಅನೇಕ ನಮ್ಮ ಜೀವಿತದಲ್ಲಿ ನಷ್ಟವಾಗುವಂತ ರೀತಿಯಲ್ಲಿ ನಮ್ಮ ಜೀವಿತದ ಲಾಭಗಳು ಏನಾಗಿದೆ ಎಲ್ಲ ನಷ್ಟವಾಗುವಂತ ರೀತಿಯಲ್ಲಿ ಸಂಗತಿಗಳನ್ನ ನಾವು ಕಂಡಿವಿ. ಅನೇಕ ಹೋರಾಟಗಳು, ಕಣ್ಣೀರುಗಳು, ಅವಮಾನಗಳು, ತಿರಸ್ಕಾರಗಳು ಕಂಡಾಗಲೂ ಕೂಡ ದೇವರು ನಮ್ಮನ್ನ ಭಯಂಕರವಾಗಿ ದೇವರು ನಮ್ಮನ್ನ ಆ ಒಳ್ಳೆ ರೀತಿಯಿಂದ ದೇವರು ನಡೆಸಿ ಭಕ್ತಿಯ ಉಜ್ಜೀವನದ ಕಡೆ ನಡೆಸಲಿಕ್ಕೆ ಪ್ರಯತ್ನ ಮಾಡಿದ್ರು. ದೇವರು ಯಾವ ರೀತಿ ಅಂತಂದ್ರೆ ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೊದಲನೇದಾಗಿ ನಾವು ಬೆಳೆದಂತ ಬೆಳೆ, ಸಮೃದ್ಧಿಯಾದಂತ ಬೆಳೆ, ಭಯಂಕರವಾಗಿ ಒಳ್ಳೆ ರೀತಿಯಿಂದ ಬೆಳೆದಂತ ಬೆಳೆ ಎಲ್ಲ ರೀತಿಯಿಂದ ಫುಲ್ ಒಣಗಿ ಹೋಗುವಂತ ಸ್ಥಿತಿ. ಎನ್ ಟಿ ಆರ್ ತಿಮ್ಮಾಪುರ ಗ್ರಾಮದಲ್ಲಿ ಎಲ್ಲರೂ ನೀರ್ ಕಟ್ಟಿದ್ರು, ನಮ್ಮದು ಒಂದೇ ಹೊಲ ಮಾತ್ರ, ನಮ್ಮ ಕುಟುಂಬದ ಒಂದೇ ಹೊಲ ಮಾತ್ರ ನೀರ್ ಕಟ್ಲಿಕ್ಕೆ ಆಗ್ಲಿಲ್ಲ. ಭಯಂಕರ ಎಲ್ಲ ಬೆಳೆ ಒಣಗಿ ಸಣ್ಣದಾದಂತ ಜೋಳದ ಕಾಳು ಬಿಡುವ ಉಪಾಧಿಯಲ್ಲಿ ನಿಂತ್ಕೊಂಡ್ಬಿಡ್ತೀವಲ್ಲ, ಬಹಳ ನಾವು ದುಃಖದಲ್ಲಿ ಇದ್ವಿ. ಇಡೀ ಊರು ತಿಮ್ಮಾಪುರ ಗ್ರಾಮ ನಮ್ಮನ್ನ ನೀವು ದಡ್ರು, ನೀವು ಮೂರ್ಖರು, ನೀವು ನೀರ್ ಕಟ್ಟೋದಾಗ್ಲಿಲ್ಲ, ನೀವು ಕೈಲಾಗದವ್ರು ಅಂತ ರೀತಿಯಲ್ಲಿ ನಮ್ಮನ್ನ ಹೀಯಾಳಿಸಿದ್ರು, ಅವಮಾನ ಪಡಿಸಿದ್ರು. ದೇವರು ನಮ್ಮನ್ನ ಆ ದಿನಗಳಲ್ಲಿ ಯಾವ ರೀತಿಯಾಗಿ ಅದ್ಭುತ ಮಾಡಿದ್ರು ಅಂತಂದ್ರೆ, ಈಸಾಕನಿಗೆ ಕೊಟ್ಟಂತ ಬರಗಾಲದಲ್ಲಿ ನೂರಷ್ಟು ಬೆಳೆಯ ಉಪಾಧಿಯಲ್ಲಿ ದೇವರು ದೊಡ್ಡ ಅದ್ಭುತಗಳನ್ನು ಮಾಡಿದ್ರು. ನಾವು ನೀರ್ ಕಟ್ಟಲಿಲ್ಲಿದ್ರು ಕೂಡ ದೇವರು ನಮ್ಗೆ, ದೇವರು ನಾವು ನೀರ್ ಕಟ್ಟಿದಾಗ, ಪ್ರತಿ ವರ್ಷ ನೀರ್ ಕಟ್ಟಿದಾಗ, ಪ್ರತಿ ವರ್ಷ ಒಳ್ಳ ಒಳಕ್ಕೆ ಒಳ್ಳೆ ರೀತಿ ನೀರು ಮತ್ತು ಗೊಬ್ಬರ ಕಟ್ಟಿದಾಗ ಅಷ್ಟು ನಾವು ಬೆಳೆ ಕಾಣ್ಲಿಕ್ಕೆ ಆಗ್ಲಿಲ್ಲ. ಆ ರೀತಿಯಲ್ಲಿ ದೇವರು ನಮ್ಮನ್ನು ಒಣಗಿದ ಬೆಳೆಗಳಲ್ಲಿ ನೂರ ಮೂರು ಪ್ಯಾಕೆಟ್ಗಳನ್ನ ದೇವರು ನಮ್ಗೆ ಅನುಗ್ರಹಿಸಿದ್ರು. ದೇವರು ನಮ್ಗೆ ಸ್ತೋತ್ರ ಉಂಟಾಗ್ಲಿ.
ಆಮೇನ್.
ದೇವರು ನಾವು ಪ್ರತಿ ವರ್ಷ ಹೊಲಕ್ಕೆ ನೀರ್ ಕಟ್ಟಿ ಗೊಬ್ಬರ ಹಾಕಿದ್ರೆ ಎಪ್ಪತ್ತು ಚೀಲ, ಎಂಬತ್ತು ಚೀಲ, ಎಂಬತ್ತು ಚೀಲ, ಎಂಬತ್ತೈದು ಚೀಲ ಅಷ್ಟೇ ಬೆಳಿತಿದ್ವಿ ನಾವು. ನಾವು ನೀರ್ ಕಟ್ಲೇ ಇಲ್ಲ, ಒಂದು ನೀರು ಒಂದು ಗೊಬ್ಬರ ಲಾಸ್ಟಿಗೆ ನಮಗೆ ಲಾಸ್ಟಿಗೆ ನೀರ್ ಸಿಕ್ಕುವು, ಅದು ಸ್ವಲ್ಪ ಮಟ್ಟದಲ್ಲಿ ನೀರ್ ಸಿಕ್ಕುವು. ದೇವರು ನಂಬಗಲ ಬೆಳೆದಂತ ಬೆಳೆಗೂ ಮತ್ತೆ ನಮ್ಗೆ ಬೆಳೆಗೂ ಒಳ್ಳೆ ವ್ಯತ್ಯಾಸವನ್ನು ದೇವರು ಕೊಟ್ಟರು. ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ. ಅದೇ ರೀತಿಯಾಗಿ ದೇವರು.